ಹಾಂ, ನಮ್ಮ ಹೆಸರು ಮುನಿವೆಂಕಟ ರೆಡ್ಡಿ ಅಂತ. ನಾನು ಇಲ್ಲಿ ಬಂದಿರೋ ಕಾರಣ ಬಂದುಬಿಟ್ಟು ನಾನು ಫುಲ್ಲಾಗಿ ಎಣ್ಣೆ ಹೊಡಿತಾ ಇದ್ದೆ. ಒಂದು ಮೂರು ವಾರ ಇಲ್ಲಿ ಪೂಜೆ ಕೊಟ್ಟೆ, ಅವ್ರೇನು ಕೊಟ್ಟರು ಆವಾಗಲಿಂದ ಎಣ್ಣೆ ಅಂದರೆ ನನಗಾಗಲ್ಲ. ಎಣ್ಣೆ ವಾಸನೆ ಬಂದರೆ ಒಂಥರ ವಾಂತಿ ಆಗುತ್ತೆ. ಅದರಿಂದ ದೇವ್ರ ಹತ್ರ ಬೇಡ್ಕೊಂಡಿದ್ದೆ. ಇವತ್ತೆಲ್ಲ ಊಟದ ವ್ಯವಸ್ಥೆ ಎಲ್ಲ ನಾನು ಮಾಡ್ತೀನಿ ಅಂತ ಅದೆಲ್ಲ ಮಾಡಿದ್ದೀನಿ. ದೇವರು ಒಳ್ಳೇದು ಮಾಡವ್ರೆ. ಯಾರಿದ್ರೂ ಇರಲಿ, ಎಣ್ಣೆ ಬಿಡೋರು ಬಂದು ಇಲ್ಲಿ ಹರ್ಕೆ ಹೊತ್ಕೊಂಡು ಅವ್ರು ಏನು ಕೊಡ್ತಾರೆ ಅದು ಇದು ಮಾಡಿದ್ರೆ ಎಣ್ಣೆ ಬಿಟ್ಬಿಡ್ತಾರೆ. ಹಾಂ, ಎಲ್ಲ ಎಲ್ರಿಗೂ ಚೆನ್ನಾಗೈತೆ.
ಗುರುಗಳೇ ನಮಸ್ಕಾರ.
ನಮಸ್ಕಾರ.
ಗುರುಗಳೇ, ಈ ಸಾನ್ನಿಧ್ಯದ ಬಗ್ಗೆ ಹೊಸದಾಗಿ ಬರೋ ಭಕ್ತಾದಿಗಳೇ ಇದು ತಿಳಿಸ್ಕೊಡಿ. ಅಂದರೆ ಇದು ಯಾವ ಎಷ್ಟು ವರ್ಷದಿಂದ ಇದೆ ಅದೆಲ್ಲ.
ಈ ದೇವಸ್ಥಾನ ಫಸ್ಟು ಭದ್ರಕಾಳಿ ಪ್ರತಿಷ್ಠಾಪನೆ ಮಾಡಿದ್ವಿ. ಮೂರು ವರ್ಷ ಮುಂಚೆ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಸಿಕ್ಸ್ ಮಂತ್ ಬ್ಯಾಕ್ ಬಂದು betala ನೂರ ಎಂಟು ಮಹಾಶಕ್ತಿ ಪೀಠ ಅಂತ ನೂರ ಎಂಟು ಅಡಿದು betala ಪ್ರತಿಷ್ಠಾಪನೆ ಮಾಡಿದ್ವಿ. ಈ ದೇವಸ್ಥಾನಕ್ಕೆ ಯಾ ಏನೇ ಪ್ರಾಬ್ಲಮ್ ಇದ್ದರೂ ಕ್ಲಿಯರ್ ಮಾಡಿಕೊಡೋಕ್ಕೆ ನಾವು ಸಿದ್ಧವಾಗಿದ್ದೀವಿ. ಗಾಳಿ ಧೂಳಿ, ಮಾಟ ಮಂತ್ರ, ಬ್ಲ್ಯಾಕ್ ಮ್ಯಾಜಿಕ್ಕು, ಬಿ ಪಿಗೆ, ಶುಗರ್ಗೆ, ಕುಡಿಯೋರಿಗೆ ಕುಡಿತಾ ಬಿಡಿಸೋಕ್ಕೆ ಎಲ್ಲದಕ್ಕೂ ಔಷಧಿ ಕೊಡ್ತಾಯಿದ್ದೀವಿ. ಏನೇ ಪ್ರಾಬ್ಲಮ್ ಇದ್ದರೆ ಒಂದು ಸತಿ ಭೇಟಿ ಮಾಡಿ ಇಲ್ಲ ಎಲ್ಲ ಕ್ಲಿಯರ್ ಮಾಡಿ ಕಳಿಸ್ತೀವಿ.
ಇವಾಗ ಈ ದೇವಸ್ಥಾನಕ್ಕೆ ಬರಬೇಕು ಅಂದರೆ ಟೈಮಿಂಗ್ಸ್ ಏನಾದ್ರು ಇದೆಯಾ?
ಶು ಪ್ರತಿ ಶುಕ್ರವಾರ ಅಮಾವಾಸ್ಯೆಗೆ ವಿಶೇಷ ಪೂಜೆ ಇರುತ್ತೆ. ಜನಗಳಿಗೆ ಅಮಾವಾಸ್ಯೆ ಶುಕ್ರವಾರ ಪರಿಹಾರ ಪೂಜೆ ಮಾತ್ರ, ಶುಕ್ರವಾರ ಅಮಾವಾಸ್ಯೆಗೆ ಮಾತ್ರ ಪರಿಹಾರ ಕೊಡ್ತೀವಿ. ನಿತ್ಯ ದಿನ ಪೂಜೆ ಇರುತ್ತೆ. ಸಂಜೆ ಬೆಳಗ್ಗೆ ನಿತ್ಯ ಪೂಜೆ ನಡೀತಾನೆ ಇರುತ್ತೆ ದೇವಸ್ಥಾನದಲ್ಲಿ. ಶುಕ್ರವಾರ ಅಮಾವಾಸ್ಯೆಗೆ ಮಾತ್ರ ಜನಗಳಿಗೆ ಪರಿಹಾರ ನೀಡ್ತೀವಿ. ಇವತ್ತು ಕೊಟ್ಟರೆ ಸಂಜೆವರೆಗೆಲ್ಲ ಸ್ಟಡಿ ಆಗ್ತಾರೆ.
ಓಕೆ, ಜಾಸ್ತಿ ಇಲ್ಲಿ ಯಾವ ಸಮಸ್ಯೆ ಇಟ್ಕೊಂಡು ಜಾಸ್ತಿ ಬರ್ತಾರೆ?
ಎಲ್ಲ ಸಮಸ್ಯೆನೂ ಇದೆ ಇಲ್ಲಿ, ಒಂದೇ ಸಮಸ್ಯೆ ಇಲ್ಲ. ಬಿ ಪಿ ಬರ್ತಾರೆ, ಕುಡಿಯೋರು ಜಾಸ್ತಿ ಬರ್ತಾ ಇದ್ದಾರೆ, ಬ್ಲ್ಯಾಕ್ ಮ್ಯಾಜಿಕ್ ರಿಮೂವ್ ಬರ್ತಾರೆ, ಗಾಳಿ ಧೂಳಿ.
ಹಾಂ
ಇವಾಗ ಅಲ್ಲಿ ನೀವು ನೋಡ್ತಾ ಇರ್ಬೋದು, ಚಕ್ರ ಇವತ್ತು ದೇವ್ಗಳು ಬಂದುಬಿಟ್ಟು ನಾಲ್ಕು ದೇವ್ಗಳು ಬಿಡಿಸ್ತಾ ಇದ್ದೀವಿ.
ಹಾಂ
ಅಲ್ಲಿ ಚಕ್ರ ಹಾಕಿದ್ದೀವಿ, ಬೇಕಂದ್ರೆ ನೋಡಿ ಅಲ್ಲಿ. ಆಮೇಲೆ
ಓಕೆ ಓಕೆ ಗುರುಗಳೇ, ಅಮಾವಾಸ್ಯೆ ದಿನ ಏನೇನು ಪೂಜೆ ಇರುತ್ತೆ ಇಲ್ಲಿ ಈ ಸಾನ್ನಿಧ್ಯದಲ್ಲಿ?
ಅಮಾವಾಸ್ಯೆ ಪೂಜೆ, ಬಲಿ ಪೂಜೆ ಇರುತ್ತೆ ಇಲ್ಲಿ. ನೈಟ್ ಬಂದು ಹೋಮ ಇರುತ್ತೆ.
ಯಾವ ಹೋಮ ಮಾಡ್ತೀರಾ ಗುರುಗಳೇ?
ನಾವು ನಮ್ಮದು ಪರ್ಸ್ನಲ್ ಇರುತ್ತೆ, ಜನಗಳಿಗೆ ಯಾವುದು ಹೋಮ ಮಾಡಲ್ಲ ಇಲ್ಲಿ, ನಮ್ಮದು ಪರ್ಸ್ನಲ್ ಆಗಿರುತ್ತೆ.
ಓಕೆ ಓಕೆ
ಜನಗಳಿಗೆ ಆರು ಗಂಟೆವರೆಗೂ ಇಲ್ಲಿ ಏನಿದ್ರು ಪ್ರಾಬ್ಲಮ್ ಕ್ಲಿಯರ್ ಮಾಡಿ ಪರಿಹಾರ ಮಾಡಿ ಕಳಿಸ್ತೀವಿ. ನೈಟು ಹನ್ನೆರಡು ಗಂಟೆವರೆಗೂ ಊರವ್ರು ಬಂದು ಭಜನೆ ಮಾಡ್ತಾರೆ ದೇವಸ್ಥಾನ ಒಳಗಡೆ.
ಮಿಕ್ಕಿದ್ದು ನಮ್ಮದು ಪೂಜೆ ನಾವು ಮಾಡ್ಕೊಳ್ತಾ ಇರ್ತೀವಿ.
ನಿಮಗೆ ನೂರ ಎಂಟು ಅಡಿ betala ವಿಗ್ರಹನ ರೆಡಿ ಮಾಡಬೇಕು ಅಂತ ಹೆಂಗ್ ಪ್ರೇರಣೆ ಬಂತು?
ಅದು ನಾವು ಸಿದ್ಧಿ ಮಾಡ್ಕೊಂಡಿರೋದು.
ಹಾಂ,
ಅದಕ್ಕಂತಲೇ ನಾನು ಈ ಪ್ರಪಂಚದಲ್ಲಿ ಯಾವುದೂ ಇಲ್ಲ betala ಪ್ರತಿಷ್ಠಾಪನೆ, ಅದಕ್ಕೆ ನಾನೇ ಫಸ್ಟು ಮೊದ ಮೊಟ್ಟ ಮೊದಲ ಬಾರಿಗೆ ನಾನು ಮಾಡಿದ್ದೀನಿ.
ಹೌದು ಹೌದು.
ನಾನು ಸಿದ್ಧಿ ಮಾಡ್ಕೊಂಡಿದ್ದೀನಿ, ಅದಕ್ಕೆ ನನಗೆ ಇಷ್ಟ ಆಯಿತು, ಅದಕ್ಕೆ ನಾನು ಕಟ್ ಪ್ರತಿಷ್ಠಾಪನೆ ಮಾಡಿದ್ದೀನಿ.
ನಾನು ಇಷ್ಟು ಬೆಳಗ್ಗೆಯಿಂದ ಶೂಟ್ ಮಾಡ್ತಾ ಇದ್ದೆ, ಯಾರೋ ಒಬ್ರು ಹೇಳ್ತಾ ಇದ್ರು ಇಲ್ಲಿ ಅಮ್ಮ ಸಂಚಾರ ಇದೆ ಅಂತ ಹೇಳ್ತಾ ಇದ್ರು.
ಹ್ಞೂ ಹೌದು, ಇದೆ.
ಅದ್ರ ಬಗ್ಗೆ ಏನು ಹೇಳಕ್ ಬಯಸ್ತೀರಾ ಒಳ್ಳೆ?
Hundred percent night hundred percent night ಬಂದು ಹಂಡ್ರೆಡ್ ಪರ್ಸೆಂಟ್ ಸಂಚಾರ ಇದೆ.
ಒಳ್ಳೆ ಇಲ್ಲಿ ಈ ದೇವಸ್ಥಾನಕ್ಕೆ ಬರ್ಬೇಕಂದ್ರೆ ಯಾವ ಥರ ಬರ್ಬೋದು, ವಿಳಾಸ ತಿಳಿಸ್ಕೊಡ್ತೀರಾ?
ಈ ದೇವಸ್ಥಾನ Rudra Bhadrakali ಮತ್ತು betala ಮಹಾಶಕ್ತಿ ಪೀಠ ಅಂತ ಇದು ಹೆಸರು ಇಕ್ಕಿದ್ದೀವಿ. ಇದು ಬಂದು Ivarahalli ಮಜರ ಗಂಗಾಪುರ, kysambahalli hobli, K G F taluk ಈ ದೇವಸ್ಥಾನ ಇರೋ ಜಾಗ. ಬೆಂಗಳೂರಿನಿಂದ ಬರಬೇಕಂದ್ರೆ ಕೆ ಜಿ ಎಫ್ ಹಿಂಗೆ ಈ ಥರ ಬರ್ಬೋದು, ಮುಳಬಾಗಿಲು ಮುಳಬಾಗಿಲಿಂದನೂ ಬರ್ಬೋದು, ಈ ಕಡೆ ವಿಕೋಟೆಯಿಂದನೂ ಬರ್ಬೋದು, ಈ ಕಡೆ ಕೃಷ್ಣಗಿರಿ ತಮಿಳ್ನಾಡಿಂದ ಬರೋರು ಕೃಷ್ಣಗಿರಿ, ಕುಪ್ಪಮ್ಮು, ರಾಜಪೇಟೆ ರೋಡು ಈ ಥರನೂ ಬರ್ಬೋದು. ಈ ಊರ ಹೆಸರು Ivarahalli ಅಂತ. ಈ betala ಶಕ್ತಿಪೀಠದಲ್ಲಿ ಗಾಳಿ ಧೂಳಿ ಮಾಟ ಮಂತ್ರ ಏನೇ ಪ್ರಾಬ್ಲಮ್ ಇರಲಿನೂ ನಾವು ಪ್ರೀ ಕಾಸ್ಟಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸಾಲ್ವ್ ಮಾಡಿ ಕಳಿಸ್ತೀವಿ. ದೇವಸ್ಥಾನಕ್ಕೆ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಪ್ರೀ ಕಾಸ್ಟಲ್ಲೇ ಮಾಡಿ ಕಳಿಸ್ತೀವಿ.